ಆಪದ್ಬಾಂಧವ ಹಾಗೂ ಯುವಕರ ಆಶಾಕಿರಣರಾದ ಸನ್ಮಾನ್ಯ ಶ್ರೀ ಎನ್.ಎಸ್. ರವಿ ಬೋಸರಾಜ್ ಇವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ಇವರ ಆರೋಗ್ಯ, ಭಾಗ್ಯ ಮತ್ತು ರಾಜಕೀಯ ಸ್ಥಾನಮಾನ ಕೊಡಲಿ ಎಂದು ಶುಭಾಶಯ ಕೋರುವವರು ಶ್ರೀ ಹುಸೇನ್ ಬಾಷಾ HBM, ಪುರಸಭೆ ಸದಸ್ಯರು, ಮಾನ್ವಿ. ಯುವ ನಾಯಕ ಆಪದ್ಬಾಂಧವ ಎನ್.ಎಸ್. ರವಿ ಬೋಸರಾಜ್ ಜನ್ಮದಿನ ಕಾರ್ಯಕರ್ತರಿಂದ ಅನಾಥಾಶ್ರಮದಲ್ಲಿ ಆಚರಣೆ. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ರಾಜ್ಯ ಯುವ ಮುಖಂಡರು ಎನ್.ಎಸ್. ರವಿ ಬೋಸರಾಜ್ ಅವರ 51ನೇ ಹುಟ್ಟುಹಬ್ಬವನ್ನು ನಗರದ ನೆರಳು ಅನಾಥಾಶ್ರಮ ಕೇಂದ್ರದಲ್ಲಿ ಜಿಲ್ಲಾ ಯುವ ಕಾಂಗ್ರೆಸ್ಸಿನ ಪ್ರಧಾನ ಕಾರ್ಯದರ್ಶಿಯಾದ ಮೊಹಮ್ಮದ್ ರೆಹಮತ್ ಅಲಿ ನೇತೃತ್ವದಲ್ಲಿ ಕೇಕ್ ಕತ್ತರಿಸಿ, ಹಣ್ಣು, ಬ್ರೆಡ್ ವಿತರಿಸಿ ಸರಳವಾಗಿ ಆಚರಣೆ ಮಾಡಿದರು. ನಂತರ ಶಾಸಕರು ಜಿ ಹಂಪಯ್ಯ ನಾಯ್ಕ ಅವರ ಸುಪುತ್ರರಾದ ಶಿವರಾಜ್ ನಾಯ್ಕ್ ವಕೀಲರು ಮತ್ತು ಕಾಂಗ್ರೆಸ್ನ ಹಿರಿಯ ಮುಖಂಡ ಎ ಬಾಲಸ್ವಾಮಿ ಕೊಡ್ಲಿ ಹಾಗೂ ಖಾಲಿದ್ ಖಾದ್ರಿ ಮತ್ತು ರೆಹಮತ್ ಅಲಿ ಮಾತನಾಡಿ, ರವಿ ಬೋಸರಾಜ್ರವರು ತಂದೆಯವರ ಹಾದಿಯಲ್ಲಿ ಅನೇಕ ಸೇವೆ ಮಾಡಿದ್ದಾರೆ. ಕೋವಿಡ್ ಸಂದರ್ಭದಲ್ಲಿ ಅನೇಕ ಬಡವರಿಗೆ ಸಾಮಾಜಿಕ ಸೇವೆ ಮಾಡಿರುವುದು ಮರೆಯಲಾರದು. ಅವರ ಈ ಹುಟ್ಟುಹಬ್ಬ ಆಚರಣೆ ನಮ್ಮೆಲ್ಲ ಬಳಗಕ್ಕೆ ತುಂಬ ಸಂತೋಷ ತಂದಿದೆ. ಅವರ ಹುಟ್ಟುಹಬ್ಬದ ನಿಮಿತ್ತ ಅನಾಥಾಶ್ರಮದಲ್ಲಿ ಆಚರಣೆ ಮಾಡಿಕೊಳ್ತಾ ಇರೋದು ಸಂತೋಷವಾಗಿದೆ. ನಮ್ಮ ಎಲ್ಲ ಬಳಗದ ವತಿಯಿಂದ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ನೂರು ಕಾಲ ಚೆನ್ನಾಗಿರಲಿ ಎಂದು ಆಶಿಸುತ್ತೇನೆ ಎಂದರು.
ಈ ದಿನ ನೆರಳು ಅನಾಥಾಶ್ರಮ ಸೇವೆ ಟ್ರಸ್ಟ್ ಈ ಒಂದು ಇದರಲ್ಲಿ ಆಗ್ತಕ್ಕಂಥ ಒಂದು ಬಡ ಮಕ್ಕಳಿಗೆ, ಬಡವರಿಗೆ ಅನ್ನದಾಸೋಹ, ಬ್ರೆಡ್ ಮತ್ತು ಹಣ್ಣುಗಳನ್ನು ವಿತರಣೆ ಮಾಡುವ ಕಾರ್ಯಕ್ರಮ. ಅದೇ ರೀತಿಯಾಗಿ ಇಲ್ಲೇ ಕೂಡ ರವಿ ಸಾಹೇಬರ ಒಂದು ಕೇಕನ್ನು ಕಟ್ ಮಾಡುವ ಒಂದು ಕಾರ್ಯಕ್ರಮ ಕೂಡ ಈಗ ನೆರವೇರುತ್ತದೆ. ಅದರ ಅಂಗವಾಗಿ ನಮ್ಮ ರವಿ ಸಾಹೇಬರು ನಮ್ಮ ಜಿಲ್ಲೆಯಲ್ಲೂ ಕೂಡ ಅಪರೂಪ ಒಂದು ಯುವ ರಾಜಕಾರಣಿ. ಇಲ್ಲಿಂದ ಹಿಡಿದು ಅವರು ರಾಜ್ಯ ಮಟ್ಟತನ ಮತ್ತು ದೆಹಲಿ ಮಟ್ಟತನ ಕೂಡ ಆ ಒಂದು ಯಶಸ್ಸನ್ನು ಸಾಗಿ ಬೆಳೆದಿದ್ದಾರೆ. ಇದೆಲ್ಲ ನಮ್ಗ ಒಂದು ಹೆಮ್ಮೆ ತರ್ತದೆ ನಮ್ಮ ತಾಲೂಕಿಗೆ. ಅದೇ ರೀತಿಯಾಗಿ ಎಲ್ಲರಿಗೆ ರವಿ ಸಾಹೇಬರು ಬಡವರಿಗೆ ಹಾಸ್ಪಿಟಲ್ಗಳಲ್ಲಿ ಹಲವಾರು ಕೆಲಸಗಳನ್ನು ಕೂಡ ಮಾಡ್ತಾರೆ. ವಿಧೇಯರಿಗೆ ಆಯ್ತು, ಬಡವರಿಗೆ ಆಯ್ತು, ಎಲ್ಲ ಕೂಡ ಉತ್ತಮವಾದ ಎಲ್ಲ ರಂಗಗಳಲ್ಲೂ ಕೂಡ ಅವರ ಸಹಾಯ ನಮ್ಮ ತಾಲೂಕಿನಲ್ಲಿ ಅಲ್ಲದೆ ನಮ್ಮ ಜಿಲ್ಲೆಯಲ್ಲೂ ಕೂಡ ಅನ್ಯೋನ್ಯವಾಗಿದೆ. ಮುಂದೊಂದು ದಿನ ನಮ್ಮ ಹಿಂದುಳಿದ ಜಿಲ್ಲೆ ರಾಯಚೂರು, ನಮ್ಮ ಹಿಂದುಳಿದ ತಾಲೂಕು ಮಾನ್ವಿ ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಹೊಂದಬೇಕಂದ್ರೆ ರವಿ ಸಾಹೇಬರ ಸೇವೆ ಅಗತ್ಯ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಇಲ್ಲಿ ಕೂತಿರುವಂತವರು, ಈ ಜಿಲ್ಲೆಯಲ್ಲಿರುವಂತವರು, ಅವರ ಒಡನಾಟದಿಂದ ಅವರ ವ್ಯಕ್ತಿತ್ವ, ಅವರ ಶಕ್ತಿ, ಅವರ ಗುಣಗಳು, ಸಾಮಾಜಿಕ ಕಳಕಳಿಗಳು ನಮ್ಮೆಲ್ಲರಿಗೂ ಗೊತ್ತಿರುವಂಥದ್ದು.
ರವಿ ಬೋಸರಾಜ್ ಅವರು ಅಂದ್ರೆ ಎಂದು ಅವರ ಪ್ರಚಾರಕ್ಕೋಸ್ಕರ ಕಾರ್ಯಕರ್ತರಿಗೆ ಸಹಾಯ ಮಾಡೋದಾಗ್ಲಿ ಅಥವಾ ಕೆಲಸ ಮಾಡೋದಾಗ್ಲಿ ಎಂದು ಮಾಡಲ್ಲ. ಅವ್ರು ಮಾಡುವಂತ ಕೆಲಸಗಳು ಯಾವುದೇ ಒಬ್ಬ ಸಣ್ಣ ಕಾರ್ಯಕರ್ತರಿದ್ರು ಕೂಡ ಅದನ್ನು ಪ್ರಚಾರ ಕೊಡಲಾರ್ದೆ ಆ ವ್ಯಕ್ತಿಯ ಕೆಲಸಗಳನ್ನು ಮಾಡಿ ಮುಗಿಸುವಂತ ಒಬ್ಬ ವ್ಯಕ್ತಿತ್ವ ಉಳ್ಳುವಂತದ್ದು ರವಿ ಬೋಸರಾಜ್ ಅವರು. ಅದರ ಜೊತೆಗೆ ಅತಿ ಹೆಚ್ಚಿಗೆ ಇವತ್ತು ತಂದೆ ಮಕ್ಕಳ ಬಗ್ಗೆ ಒಂದೆರಡು ಮಾತಾಡಬೇಕಾಗುತ್ತೆ. ತಂದೆ ಮಕ್ಕಳಿಂದಲೇ ಇವತ್ತು ಈ ರಾಯಚೂರು ಜಿಲ್ಲೆಯಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಜೀವಂತವಾಗಿದೆ ಅಂತ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ನೀವೆಲ್ಲ ಊಹೆ ಮಾಡಬಹುದು, ಆಯಾ ಕ್ಷೇತ್ರಗಳಿಗೆ ಮಾತ್ರ ಅಲ್ಲಿರುವಂತಹ ಕಾರ್ಯಕರ್ತರಾಗಲಿ ನಾಯಕರುಗಳಾಗಲಿ ಸೀಮಿತರಾಗಿರ್ತಾರೆ. ಆದ್ರೆ ರವಿ ಬೋಸರಾಜ್ ಅವರು ಹಾಗೂ ಅವರ ತಂದೆ ಎನ್.ಎಸ್ ಬೋಸರಾಜ್ ಸಾಹೇಬರು ಇಡೀ ಜಿಲ್ಲೆ ಮತ್ತು ಈ ಕಲ್ಯಾಣ ಕರ್ನಾಟಕದ ಒಂದು ಪಕ್ಷದ ಒಂದು ಒಬಿಡಿಯಂಟ್ ಕಾರ್ಯಕರ್ತರಾಗಿ ಇವತ್ತು ಪಕ್ಷವನ್ನು ಕಟ್ಟಿರುವಂತಹ ನಿದರ್ಶನಗಳು ನಮಗೆ ಎದ್ದು ಕಾಣಿಸ್ತವೆ. ರವಿ ಬೋಸರಾಜ್ ಅವರು ಖಾಲಿದ್ ಗುರು ಹೇಳಿದಂತೆ ಯಾವಾಗಲೂ ಕಾರ್ಯಕರ್ತರ ಜೊತೆಗಿರುವಂತಹ ಒಬ್ಬ ಮನುಷ್ಯ. ಅದರ ಜೊತೆಗೆ ತಂದೆ ತಾಯಿಯವರ ಆಶೀರ್ವಾದ, ದೇವರ ಆಶೀರ್ವಾದದಿಂದ ಇವತ್ತು ಕೇವಲ ಜಿಲ್ಲೆ ಮತ್ತು ರಾಜ್ಯಕ್ಕೆ ಆತ ಸೀಮಿತವಾದಂತಹ ನಾಯಕನಾಗಿಲ್ಲ. ನಿಮ್ಮೆಲ್ಲರಿಗೂ ಗೊತ್ತಿರುವಂತ ಅದು ಆಂಧ್ರ ಆಗಿರ್ಬೋದು, ತೆಲಂಗಾಣ ಆಗಿರ್ಬೋದು, ತಮಿಳುನಾಡು ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು ಅಥವಾ ಉತ್ತರ ಪ್ರದೇಶದ ಕೆಲವು ರಾಜ್ಯಗಳು, ಅಲ್ಲೆಲ್ಲವೂ ತನ್ನ ಸಂಘಟನಾ ಶಕ್ತಿಯನ್ನ ತೋರಿಸಿ ಡೆಲ್ಲಿ ಮಟ್ಟದಲ್ಲಿ ಯಾರು ಮುಂಚೂಣಿಯಲ್ಲಿರ್ತಾರೆ ಅಂತ ಸಾಲಿನಲ್ಲಿ ನಿಲ್ಲುವಂತ ಒಬ್ಬ ವ್ಯಕ್ತಿಯಾಗಿ ಇವತ್ತು ರವಿ ಬೋಸರಾಜ್ ಅವರು ಹೊರ ಹೊಮ್ಮಿದ್ದಾರೆ. ಇದು ನಮ್ಮ ಅದೃಷ್ಟ ಅಂತ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ಅದಕ್ಕೋಸ್ಕರ ರವಿ ಬೋಸರಾಜ್ ಅವರು ತನಗೋಸ್ಕರ ದುಡ್ಲಾರ್ದಂತೆ ಪಕ್ಷಕ್ಕೋಸ್ಕರ ಪಕ್ಷದಲ್ಲಿ
ಈ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ನ ಮುಖಂಡರಾದ ಶಿವರಾಜ್ ನಾಯಕ್ ವಕೀಲರು, Y Sharanayya Nayak Gudadinni, Syed Khalid Khadri, Samdani Nayak, A Balaswamy Kodli, G Nagaraj, Mohin Khan, Devendrappa Bommanal, Honnappa, Mehmood, youth Congress ಅಧ್ಯಕ್ಷರಾದ ವಿಶಾಂತ್ ಈರಣ್ಣ, ಚಾಂದ್ ಪಾಷಾ ಗುತ್ತೇದಾರ್, ವಿಜಯ್ ಕುಮಾರ್ ಗೌಡ, ರಸೂಲ್ ಕುರೇಶಿ, ಮುಜ್ಜು ಪಟೇಲ್, ಅಬ್ಬು ಪಟೇಲ್, ಸತ್ತರ್ ಬಂಗ್ಲೆ ವಾಲೆ, ಶಿವರಾಜ್ ನಾಯಕ್ ಉಮಳಿ ಹೊಸೂರ್, ಕ್ರಾಂತಿ ಯಾದವ್, ಹಾಜಿ ಮೆಕ್ಯಾನಿಕ್, ಯಲ್ಲಯ್ಯ ನಾಯಕ್, ವಿರೂಪಾಕ್ಷಿ ನಾಯಕ್ ಬೆಳಗಿನಪೇಟೆ, ಕಾಮೇಶ್ ಮಂದಕಲ್, ಪ್ರೀತಮ್ ಕೊಡ್ಲಿ, ಮುಸ್ತಫಾ ಕುರೇಶಿ, ಅಬ್ದುಲ್ ಲತೀಫ್, ಸಮೀರ್, ಮೆಹಬೂಬ್ ಪೋತ್ನಾಳ್ ಹಾಗೂ ಪಕ್ಷದ ಇನ್ನಿತರ ಕಾರ್ಯಕರ್ತರು ಇದ್ದರು.
ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ನಾವು ಸಹ 20 ವರ್ಷದಿಂದ ರಾಜಕೀಯ ಅನುಭವ ನಮಗೂ ಸಹ. ಆದ್ರೆ ಇಂಥ ಗುಣಮಟ್ಟ ಇರುವಂತಹ ರಾಜಕಾರಣಿಗಳು ಯಾರೂ ಇಲ್ಲ. ಜಿಲ್ಲೆಯಲ್ಲಿ ಸಾಕಷ್ಟು ರಾಜಕಾರಣಿಗಳನ್ನು ನಾವು ನೋಡಿದ್ದೇವೆ. ಸಾಯಂಕಾಲ 4 ಗಂಟೆ 5 ಗಂಟೆ ಆದ್ರೆ ಫೋನ್ ಸ್ವಿಚ್ ಆಫ್ ಮಾಡೋದು, ಮತ್ತೆ ತಮ್ಮ ತಮ್ಮ ಚಟುವಟಿಕೆಗಳಿಗೆ ಹೋಗೋದು, ಕುಡಿಯಲಿಕ್ಕೆ ತಿನ್ನಲಿಕ್ಕೆ ಯಾವುದೇ ಸ್ವಂತ ಚಟ ಇವರಿಗೆ ಯಾವುದೇ ಸ್ವಂತ ಚಟ ಇಲ್ಲ. ಇವರು ಕೇವಲ ಜನರ ಪರವಾಗಿ ಕೆಲಸ ಮಾಡುವಂತ ನಾಯಕರು. ಇಂತಹ ನಾಯಕರು ನಮ್ಮ ಜಿಲ್ಲೆಯಲ್ಲಿ ಬಹಳ ಅಪಾರವಾಗಿ ನಮಗೆ ಸಿಕ್ಕಿದ್ದಾರೆ. ಇಂಥ ನಾಯಕರನ್ನು ನಾವು ಇನ್ನ ಹೆಚ್ಚಿನ ರೀತಿಯಲ್ಲಿ ಶಕ್ತಿಯನ್ನು ಕೊಟ್ಟರೆ ಮುಂದಿನ.